ಸಾಕು ಬನ್ನಿ, ಸಾಕು ಬನ್ನಿ, ಸಾಕು ಬನ್ನಿ. ಅಣ್ಣ, ಒಂಚೂರು ರೋಡ್ ಅವ್ರಿಗೆ ಸ್ವಲ್ಪ ಇದು ಮಾಡ್ಬಿಡಿ, ಆಮೇಲೆ ನೀವು ತಗೊಳ್ರಿ.
ಬಿಡಿ, ನಾನು ಮಾಡ್ತೀನಿ. ಒಂದು ಟೀಮ್ ಹಾಕ್ತೀನಿ ಇದಕ್ಕೆ.
ಅಣ್ಣ, ಒಂಚೂರು ಸ್ವಲ್ಪ
ಏಯ್, ಹೇಮಾವತಿ ಹೇಮಾವತಿ ನೀರು ವಿಚಾರದಲ್ಲಿ ತಾವು ಪ್ರಸ್ತಾವನೆ ಮಾಡ್ತಾ ಇದ್ದೀರಿ. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಹೇಳಿದ್ದೀನಿ, ನಮ್ಮ ಮೀಟಿಂಗ್ ಅನ್ನ ಏನು ತಮ್ಮ ಜಿಲ್ಲಾ ಮಟ್ಟದಲ್ಲಿ ಆ ಮೀಟಿಂಗ್ಗಳನ್ನ ಮಾಡಬೇಕು, ಅದನ್ನ ಮಾಡಿ ಇವತ್ತು ಸಾಯಂಕಾಲದಷ್ಟೊತ್ತಿಗೆ ಈ ನೀರನ್ನ ಬಿಡುಗಡೆ ಮಾಡಲಿಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೇನೆ. ಈಗಾಗಲೇ 80% ನೀರು ಹೇಮಾವತಿಗೆ ತುಂಬಿದೆ. ಇದು ಬಹಳ ಸಂತೋಷ ತಂದಿರುವಂತ ವಿಚಾರ. ತುಮಕೂರಿಗೆ ನೀರು ಬರಬೇಕು, ತುಮಕೂರು ಜಿಲ್ಲೆಗೂ ಬರಬೇಕು.
ಸಾಕು ಬನ್ನಿ, ಸಾಕು ಬನ್ನಿ, ಸಾಕು ಬನ್ನಿ. ಅಣ್ಣ, ಒಂಚೂರು ರೋಡ್ ಅವ್ರಿಗೆ ಸ್ವಲ್ಪ ಇದು ಮಾಡ್ಬಿಡಿ, ಆಮೇಲೆ ನೀವು ತಗೊಳ್ರಿ.
ಬಿಡಿ, ನಾನು ಮಾಡ್ತೀನಿ. ಒಂದು ಟೀಮ್ ಹಾಕ್ತೀನಿ ಇದಕ್ಕೆ.
ಅಣ್ಣ, ಒಂಚೂರು ಸ್ವಲ್ಪ
ಏಯ್, ಹೇಮಾವತಿ ಹೇಮಾವತಿ ನೀರು ವಿಚಾರದಲ್ಲಿ ತಾವು ಪ್ರಸ್ತಾವನೆ ಮಾಡ್ತಾ ಇದ್ದೀರಿ. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಹೇಳಿದ್ದೀನಿ, ನಮ್ಮ ಮೀಟಿಂಗ್ ಅನ್ನ ಏನು ತಮ್ಮ ಜಿಲ್ಲಾ ಮಟ್ಟದಲ್ಲಿ ಆ ಮೀಟಿಂಗ್ಗಳನ್ನ ಮಾಡಬೇಕು, ಅದನ್ನ ಮಾಡಿ ಇವತ್ತು ಸಾಯಂಕಾಲದಷ್ಟೊತ್ತಿಗೆ ಈ ನೀರನ್ನ ಬಿಡುಗಡೆ ಮಾಡಲಿಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೇನೆ. ಈಗಾಗಲೇ 80% ನೀರು ಹೇಮಾವತಿಗೆ ತುಂಬಿದೆ. ಇದು ಬಹಳ ಸಂತೋಷ ತಂದಿರುವಂತ ವಿಚಾರ. ತುಮಕೂರಿಗೆ ನೀರು ಬರಬೇಕು, ತುಮಕೂರು ಜಿಲ್ಲೆಗೂ ಬರಬೇಕು, ಎಲ್ಲರಿಗೂ ಅನುಕೂಲ ಆಗಬೇಕು.
ಇವತ್ತು ಸೈಕಲಿಂದ ಆಗುತ್ತೆ ಸರ್.
ಸಾಕು ಬನ್ನಿ, ಸಾಕು ಬನ್ನಿ, ಸಾಕು ಬನ್ನಿ. ಅಣ್ಣ, ಒಂಚೂರು ರೋಡ್ ಅವ್ರಿಗೆ ಸ್ವಲ್ಪ ಇದು ಮಾಡ್ಬಿಡಿ, ಆಮೇಲೆ ನೀವು ತಗೊಳ್ರಿ.
ಬಿಡಿ, ನಾನು ಮಾಡ್ತೀನಿ. ಒಂದು ಟೀಮ್ ಹಾಕ್ತೀನಿ ಇದಕ್ಕೆ.
ಅಣ್ಣ, ಒಂಚೂರು ಸ್ವಲ್ಪ
ಏಯ್.
ಹೇಮಾವತಿ ನೀರು ವಿಚಾರದಲ್ಲಿ ತಾವು ಪ್ರಸ್ತಾವನೆ ಮಾಡ್ತಾ ಇದ್ದೀರಿ. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಹೇಳಿದ್ದೀನಿ, ನಮ್ಮ ಮೀಟಿಂಗ್ ಅನ್ನ ಏನು ತಮ್ಮ ಜಿಲ್ಲಾ ಮಟ್ಟದಲ್ಲಿ ಆ ಮೀಟಿಂಗ್ಗಳನ್ನ ಮಾಡಬೇಕು, ಅದನ್ನ ಮಾಡಿ ಇವತ್ತು ಸಾಯಂಕಾಲದಷ್ಟೊತ್ತಿಗೆ ಈ ನೀರನ್ನ ಬಿಡುಗಡೆ ಮಾಡಲಿಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೇನೆ. ಈಗಾಗಲೇ 80% ನೀರು ಹೇಮಾವತಿಗೆ ತುಂಬಿದೆ. ಇದು ಬಹಳ ಸಂತೋಷ ತಂದಿರುವಂತ ವಿಚಾರ. ತುಮಕೂರಿಗೆ ನೀರು ಬರಬೇಕು, ತುಮಕೂರು ಜಿಲ್ಲೆಗೂ ಬರಬೇಕು, ಎಲ್ಲರಿಗೂ ಅನುಕೂಲ ಆಗಬೇಕು.
ಇವತ್ತು ಸೈಕಲಿಂದ ಆಗುತ್ತೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.